ಇಳಿದು ಬಾ ಗಾನಯೋಗಿ ಶಿವಸ್ವರೂಪಿನಾದ ಬ್ರಹ್ಮಾಕರ, ಗಾನಯೋಗಿ ಶಿವಸ್ವರೂಪಿನಾದ ಬ್ರಹ್ಮಾಕರ, ಇಳಿದು ಬಾ ಗಾನಯೋಗಿ ಶಿವ, ಗಾನಯೋಗಿ ಶಿವಸ್ವರೂಪಿನಾದ ಬ್ರಹ್ಮಾಕರ, ಇಳಿದು ಬಾ ಗಾನಯೋಗಿ ಶಿವ, ಗಾನಯೋಗಿ ಶಿವಸ್ವರೂಪಿನಾದ ಬ್ರಹ್ಮಾಕರ, ಇಳಿದು ಬಾ ಗಾನಯೋಗಿ ಶಿವ.
ಸ್ನೇಹಿತರೆ ನಮಸ್ಕಾರ. ನಾನೀಗ ಕಲಾವಿದೆಯರ ಕಾಶಿಯಂತೆ ಹೆಸರಾದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಹಂಸನೂರು ಅನ್ನುವಂಥ ಪುಟ್ಟ ಗ್ರಾಮದಲ್ಲಿದ್ದೇನೆ. ಚಾಲುಕ್ಯರ ಕಾಲದಿಂದಲೂ, ಅಂದರೆ ನೂರಾರು ವರ್ಷಗಳಿಂದಲೂ ನೂರಾರು ಕಲಾವಿದರನ್ನು ಬೆಳೆಸಿದ, ಇವತ್ತಿಗೂ 100ಕ್ಕೂ ಅಧಿಕ ಕಲಾವಿದೆಯರು ಇರುವಂತಹ ಪುಟ್ಟ ಊರು ಈ ಹಂಸನೂರು. ಈ ಹಂಸನೂರಿನಲ್ಲಿ ಇವತ್ತು ಒಂದಿಷ್ಟು ಹಿರಿಯ ಕಲಾವಿದರನ್ನು ಮತ್ತು ಇತ್ತೀಚಿನ ಕಲಾವಿದೆಯರನ್ನು ಮಾತಾಡ್ಸೋಣ ಬನ್ನಿ. ನಾನೀಗ ಹಂಸನೂರಿನ ಕಲಾವಿದರ ಓಣಿಯಲ್ಲಿದ್ದೇನೆ. ನನ್ನ ಜೊತೆ ಇದ್ದರೆ ವೃತ್ತಿ ರಂಗಭೂಮಿಯಲ್ಲಿ ಹವ್ಯಾಸಿ ಕಲಾವಿದೆಯಾಗಿ ಸಾಕಷ್ಟು ನಾಟಕಗಳಲ್ಲಿ, ಸಾವಿರಕ್ಕೂ ಅಧಿಕ ನಾಟಕಗಳಲ್ಲಿ ಅಭಿನಯಿಸಿದಂತಹ ನಾಗರತ್ನಮ್ಮ ಅವರಿದ್ದಾರೆ. ಅವರನ್ನು ಮಾತಾಡ್ಸೋಣ, ಅವರ ಬದುಕಿನ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಿಳಿಸೋಣ. ನಾಗರತ್ನಮ್ಮ ಅವರು, ಇವತ್ತಿನ ಸಂಚಿಕೆಗೆ ಸ್ವಾಗತ. ಈಗ ನಾವು ನಿಂತಿರುವಂಥದ್ದು ಹಂಸನೂರಿನ ಕಲಾವಿದರ, ಇದು ಪುಟ್ಟರಾಜ ಗವಾಯಿಗಳ ಮೂರ್ತಿ.
ಪಂಡಿತ್ ಪುಟ್ಟರಾಜ ಗವಾಯಿಗಳವರ ಮೂರ್ತಿ ಸರ್.
ಹೌದು, ಇದು ಸ್ಥಾಪನೆ ಮಾಡಿದ್ದು ನೀವೇ?
ಕಲಾವಿದರು, ಹೌಸ್ನೂರನ ಭಕ್ತರು, ಭಕ್ತಾದಿಗಳು ಎಲ್ಲರೂ ಸೇರಿಕೊಂಡೇ ಇಲ್ಲಿ ಕಂಚಿನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು ಸರ್.
ಹಾಂ ಹಾಂ ಯಾವಾಗ ಮಾಡಿದ್ವಿ ಇದು?
ಇದನ್ನ ಈಗ ಒಂದು 5-6 ವರ್ಷ ಆಯ್ತು ಸರ್.
ಆಯಿತು.
ಇದು ನನಗೆ ಡೇಟು ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ ಇದಕ್ಕೆಲ್ಲ ಹಣ ಹಾಕಿ ನೀವೇ ಕಲಾವಿದರೇ?
ಇದೆ. ಕಲಾವಿದರು, ಊರಿನ ಹೌಸ್ನೂರಿನ ಎಲ್ಲ ಭಕ್ತಾದಿಗಳು,
ಓಕೆ. ಈ ಕಲಾವಿದರ ಓಣಿನ ಇದು ಇಲ್ಲಿ
ಇಷ್ಟು ಕಲಾವಿದರು ಓಣಿನ ಸರ್ ಇದು.
ಇದೆಲ್ಲ ನೀವೇ?
ಕಲಾವಿದರು ಓಣಿ ಸರ್ ಇದೆಲ್ಲ. ಆ ಕಡೆಯಿಂದ ಹಿಡಿದು ಅಲ್ಲಿ ಕೆಳಗಿನವರೆಗೂ ಇದೆ ಎಲ್ಲ ಕಲಾವಿದರ ಮನೆಗಳು ಸರ್. ಇದು ಕಲಾವಿದರ ಮನೆ ಸರ್. ಇದು ಇದು ಆಮೇಲೆ ಅದೊಂದು 2 ಮನೆ ಕಲಾವಿದರ ಮನೆ.
ಹ್ಞೂ ಹ್ಞೂ
ಇದು ಸ್ವಾಮಿಗಳ ಮನೆ ಸರ್, ಲಕ್ಷ್ಮೀ ರಂಗನಾಥ ದೇವಸ್ಥಾನದ ಪೂಜಾರಿಗಳ ಮನೆ.
ಹ್ಞೂ ಹ್ಞೂ
ಇವೆಲ್ಲ ಕಲಾವಿದರ ಮನೆಗಳು ಸರ್. ಒಂದು 50-60 ಮನೆಗಳು ಇದ್ದಂಥ ಹೌಸ್ನೂರು ಗ್ರಾಮ ಸರ್ ಇದು.
ಓಕೆ. ಈಗ ಒಂದು 50 ಇಲ್ಲಿ ಕಲಾವಿದರು, ಅಂದರೆ ಜಸ್ಟ್ ಕಲಾವಿದೆಯರು ಇವತ್ತಿಗೂ ಇಲ್ಲಿದ್ದಾರೆ.
50 ಕುಟುಂಬಗಳಿವೆ ಸರ್.
ಇಲ್ಲಿ ಎಷ್ಟು ಜನ ಇದ್ದಾರೆ ಅಂದಾಜು ನಿಮಗೆ?
ಇದ್ದಾರೆ ಸರ್, ಕಲಾವಿದರಿದ್ದಾರೆ. ಒಂದು 50 ಮಂದಿ, ಒಂದು 40-45 ಮಂದಿ ಆಗ್ತಾರೆ ಸರ್ ಕಲಾವಿದರು.
ಇದ್ದಾರೆ.
ಇದು
ತುಂಬ ಪ್ರಸಿದ್ಧಿಯಾದ,
ಪ್ರಸಿದ್ಧವಾದಂಥ ಕಲಾವಿದೆಯರು ಈ ಕರ್ನಾಟಕದ ಉದ್ದಗಲಕ್ಕೂ ಇಲ್ಲಿ ಇರುವಂಥ ನಟಿಯರನ್ನೇ ಹೋಗಿ ಪ್ರದರ್ಶನ ಮಾಡುವಂಥ ವಿಷಯ ಸರ್.
ಭಾಳ ವಿಶೇಷ ಅಂದರೆ ನಿಮ್ಮ ಕಲಾವಿದೆಯರಲ್ಲಿ ಇರುವಂತಹ ಆಶಾ ಚಿತ್ಕಲ್ ಅವರು ಇವತ್ತು ಹಂಸನೂರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಭಾಳ ಹೆಮ್ಮೆ ಪಡುವಂಥದ್ದು ಕಲಾವಿದರಿಗೆ.
ಹೆಮ್ಮೆ ಸರ್. ನಮ್ಮ ಒಬ್ಬ ಕಲಾವಿದೆ ಮಹಿಳಾ ಹೆಣ್ಮಗಳು ಸ್ಥಾನವನ್ನು ವಹಿಸ್ಕೊಂಡಾಳ ಅನ್ನೋದಕ್ಕೆ ನಮಗೆಲ್ಲರಿಗೂ ಅತಿ ಗೌರವ, ಸಂತೋಷನೂ ಐತೆ ಸರ್.
ನಮ್ಮ ಒಬ್ಬ ಕಲಾವಿದ ಹೆಣ್ಣು ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡಿದ್ದಾಳೆ ಅನ್ನೋದು ನಮಗೆ ಹೆಮ್ಮೆ.
ಓಕೆ.
ಹಿಂದಾದ್ರೂ ಇನ್ನೊಬ್ರು ಹಿರಿಯ ಕಲಾವಿದರು ರೇಣುಕಾ ಚಿಮ್ಮಲ್ ಅಂತೇಳಿ ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದರು.
ಹ್ಞೂ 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 ಹ್ಞೂ
ಮತ್ತು ಇನ್ನೊಬ್ರು ರೇಣುಕಾ ಗುರ್ಲ್ ಅಂತೇಳಿ ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ರು, ತೀರ್ಕೊಂಡವ್ರು ಅವರು.
ಮೆಂಬರ್ ಇದ್ರು.
ಒಂದು 3-4 ಮಂದಿ ಗುರುತಿಸ್ಕೊಂಡಿದ್ದಾರೆ ಸರ್.
ನೀವು ಪಂಚಾಯತಿ ಮೆಂಬರ್ ಇದ್ದರು.
ನಾನು ಪಂಚಾಯತಿ ಸದಸ್ಯ ಇದ್ದೀನಿ ಸರ್.
ಓಕೆ. ಸೊ ಇಲ್ಲಿ ಕಲಾವಿದರು ಬರೀ ಕಲಾವಿದೆಯರಾಗಿ ಅಷ್ಟೇ ಉಳಿದಿಲ್ಲ,
ಇಲ್ಲ ಸರ್, ಬೇರೆ ಬೇರೆ ಸಮಾಜ ಸೇವೆಯಲ್ಲಾಗಲಿ
ಇದ್ದಾರೆ, ಮೆಂಬರ್ಸ್ ಇದ್ದಾರೆ.
ಮೆಂಬರ್ಸ್ ಇದ್ದಾರೆ ಸರ್. ಗ್ರಾಮ ಪಂಚಾಯತಿ ಒಳಗಾಗಲಿ, ತಾಲೂಕು ಪಂಚಾಯತಿ ಒಳಗಾಗಲಿ, ಆಮೇಲೆ ಜಿಲ್ಲಾ ಪಂಚಾಯತಿ ಒಳಗೆ ಹಿರಿಯ ಕಲಾವಿದರಾದಂಥ ರೇಣುಕಾ ಗುರ್ಲ್ ಅವರು ಜಿಲ್ಲಾ ಪಂಚಾಯತಿ ಸದಸ್ಯನೇ ಆಗಿ 5 ವರ್ಷನ, ಮತ್ತು ಮಹಿಳಾ ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷೆಯಾಗಿನೂ
ಹಾಂ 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 ಹ್ಞೂ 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 ಇದ್ದರು.
ಅಧಿಕಾರವನ್ನು ಒದಗಿಸ್ಕೊಂಡಿದ್ದರು. ಮತ್ತು ಅವರು ರೇಣುಕಾ ಚಿಮ್ಮಲ್ ಅಂತೇಳಿ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಂಥವ್ರು, ಹಿರಿಯ ಕಲಾವಿದರು ಅವರು.
ಹ್ಞೂ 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 ಓಕೆ.
ಮತ್ತು ಈಗಾದ್ರೂ ಆಶಾ ಚಿಂತಾಕಲ್ ಅವರು ಅಧ್ಯಕ್ಷ ಆಗಿದ್ದರು.
ಸೊ ಊರಿನ ಚುಕ್ಕಾಣಿಯನ್ನು, ಹಿರಿಯ ಸ್ಥಾನವನ್ನು ವಹಿಸ್ಕೊಳ್ಳುವಂಥದ್ದು ಹೆಗ್ಗಳಿಕೆ ಹಂಸನೂರು ಕಲಾವಿದೆಯರಲ್ಲಿದೆ,
ವಹಿಸ್ಕೊಳ್ಳುವಂಥ ಹೆಗ್ಗಳಿಕೆ ಇದೆ, ಕಲಾವಿದರಲ್ಲಿನೂ ಇದೆ ಸರ್, ಕಲಾವಿದರಲ್ಲಿ ಇದೆ, ಸಮಾಜ ಸೇವೆಯಲ್ಲಿನೂ ತೊಡಕೊಳ್ತಾರೆ.
ತೊಡ್ಕೋತಾರೆ.
ಈ ಅಜ್ಜರ ಮೂರ್ತಿ 5 ದಿನ ಇಲ್ಲಿ ಪುಟ್ಟರಾಜ ಗವಾಯಿಗಳವರ ಪುಣ್ಯ ಆರಾಧನೆಯನ್ನು ಮಾಡ್ತೀವಿ ಸರ್.
ಹ್ಞೂ ಹ್ಞೂ
5 ದಿನ ಪ್ರವಚನ ಹಾಕಿ, ಪ್ರವಚನ ಹಚ್ಚಿ, ಮತ್ತು ಹೊಳ್ಳಿ ಅವರ ತುಲಾಭಾರವನ್ನು ಮಾಡಿ, ಪ್ರಾಮುಖ್ಯ ರಸ್ತೆಯಲ್ಲಿ ಭಾವಚಿತ್ರ ಮೆರವಣಿಗೆ ಮಾಡಿ, ಪ್ರಸಾದವನ್ನು ಲಾಸ್ಟ್ನೇ ದಿನ ಬಂದಿದ್ರು ಇಲ್ಲಿ.
ಹ್ಞೂ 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 ಪುಟ್ಟರಾಜ್ ಗವಾಯಿಗಳು ಬಂದಿದ್ರಾ? ಇಲ್ಲ. ಹಾಂ ಹಾಂ
2007ರಲ್ಲೇ ಇಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡಿ ಹೋಗಿದ್ದಾರೆ. ಇಲ್ಲಿ ಪ್ರವಚನ ಹೇಳಿ ಹೋಗಿದ್ದಾರೆ ಒಂದಿನ.
ಹ್ಞೂ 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 ಅಡ್ಡಿಲ್ಲ.
ಅಪ್ಪವ್ರು ಬಂದು ಹೋಗಿಂದನ ಇಲ್ಲೆಲ್ಲ ಅದು ಕಲಾವಿದರು ಒಂದು ಅವ್ರಿಗೊಂದು ಮೆರುಗು ಬಂದೈತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ನಾನು.
ಹ್ಞೂ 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 ಹ್ಞೂ
ಅವ್ರ ಆಶೀರ್ವಾದನೂ ಐತಿ. ಮತ್ತು
ಈಗ ನಿಮ್ಮ ಮಕ್ಕಳು ಉನ್ನತ ಎಜುಕೇಷನ್ನು ಅಥವಾ ಉನ್ನತ ಸ್ಥಾನದಲ್ಲಿ ಯಾರು ಇದ್ದಾರೆ ಅಂತವ್ರು ಕಲಿಯೋರು ಕಲ್ತವ್ರು ಇದ್ದಾರೆ?
ಕಲ್ತವ್ರು ಇದ್ದಾರೆ ಸರ್. ಎಲ್ಲಾರು ಒಬ್ಬರು ತಮ್ಮಾರು ಆರ್ಮಿ ಒಳಗೆ ಅದಾರ.
ಹ್ಞೂ ಹ್ಞೂ
ನಮ್ಮ ಸೋದರತ್ತಿ ಮಕ್ಕಳು ಇವರು ಶಕುಂತಲಾ ಜಮಖಂಡಿ ಅಂತೇಳಿ ಅವ್ರ ಮಕ್ಕಳು ಇವರು ಇಬ್ಬರು ಇಂಡಿಯನ್ ಆರ್ಮಿ ಅದಾರ.
ಹ್ಞೂ ಹ್ಞೂ ಓ ಗುಡ್.
ನಮ್ಮ ತಮ್ಮಾರೊಬ್ಬರು ಆರ್ಮಿ ಒಳಗೆ ಅದಾರ.
ಹ್ಞೂ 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 ಭಾಳ ಓಕೆ.
ಮತ್ತು ಇನ್ನೊಬ್ಬರು PSI ಇದ್ದಾರೆ, ರೇಣುಕಾ ಗುರ್ಲ ಅವ್ರ ಮಗ PSI ಇದ್ದಾನ.
ಹ್ಞೂ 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 ಹ್ಞೂ
ಇನ್ನೊಬ್ಬರ ತಾರಾಶ್ರೀ ಅಂತ ಹಿರಿಯ ಕಲಾವಿದರು ಅವರು, ಅವ್ರ ಮಗ ಒಬ್ಬ PSI ಅದಾನ.
ಹ್ಞೂ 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 ಹ್ಞೂ
ಮಗಳು ಕಂಡಕ್ಟರ್ ಅದಾಳ. ಈಗ ಶಿಕ್ಷಣನೂ ಕೊಡಿಸ್ತಾರೆ ಸರ್, ಸೌಲಭ್ಯಗಳದ ಅದಲ್ಲ.
ಇದೆ. Okay okay okay
ಒಬ್ಬ BMS doctor ಇದ್ದಾನೆ.
okay.
ಈಗ ನಮ್ಮ ಮಗನೂ ಒಬ್ಬ BMS ಕಲ್ಯಾಕೆ ಹೋಗ್ಲಿಕ್ಕೆ ಅದಾನ, ಹೋಗ್ಯಾನ ಸರ್.
ಡಾಕ್ಟರ್ ಆಗೋರು ಹೋಗಿದಾನೆ.
ಮೊನ್ನೆ ಒಂದು ಸ್ವಲ್ಪ ಅಂದ್ರೇನು ನಮಗೆ ಪೇಮೆಂಟ್ ಸಿಕ್ತು ಮಗಗೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಸರ್ಕಾರ ಸೀಟ್ ಸಿಗಲಿಲ್ಲ, ಸ್ವಲ್ಪ ಮಿಸ್ ಆತು.
ಹ್ಞೂ ಹ್ಞೂ ಹ್ಞೂ
446% ಮಾಡಿದ್ದ, ಸಿಗಲಿಲ್ಲ ನಮಗೆ ಸೀಟ್.
ಹ್ಞೂ ಸಮಾಜ ಸೇವೆ ಜೊತೆಗೆ ಪಂಚಾಯತಿಯಲ್ಲಿರುವಂಥ ಅನೇಕ ಹುದ್ದೆ, ಜಿಲ್ಲಾ ಪಂಚಾಯತ್ ಹುದ್ದೆ, ಜೊತೆಗೆ ನಿಮ್ಮ ಮಕ್ಕಳು ಉನ್ನತ ಹುದ್ದೆ ಸ್ಥಾನದಲ್ಲಿದ್ದಾರೆ, ದೇಶ ಕಾಯುವಂಥ ಕೆಲಸದಲ್ಲಿದ್ದಾರೆ.
ಹುದ್ದೆ ಸ್ಥಾನ ಮಾಡ್ತಾರೆ ಸರ್.
ಇದರೆಲ್ಲರ ಜೊತೆಗೆ ನಿಮ್ಮ ಮೂಲ ವೃತ್ತಿ,
ಒಂದು 8-9 ಹುಡುಗರು ಹೋಗಿದ್ದಾರೆ ಸರ್. ನಮ್ಮಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಸರ್.
ನಿಮ್ಮ ಮೂಲ ವೃತ್ತಿಯನ್ನು ಮುಂದುವರಿಸ್ಕೊಂಡು ನೀವು ಹೋಗ್ತಾ ಇದ್ದೀರಿ. ಇದು ಹಂಸನೂರ ಕಲಾವಿದೆಯರ ದೊಡ್ಡ ಹೆಗ್ಗಳಿಕೆ, ಇದು ಅಭಿಮಾನ ಪಡುವಂಥದ್ದು.
ಶಿಕ್ಷಣನೂ ಇದೆ. ಕಲಾವಿದರ ದೊಡ್ಡ ಹೆಗ್ಗಳಿಕೆ ಸರ್.
Very nice. ಸುಮಾರು 4 ದಶಕಗಳ ಕಾಲ, ಅಂದರೆ ತಮ್ಮ 11ನೇ ವಯಸ್ಸಿನಿಂದ ಇಲ್ಲಿಯವರೆಗೆ 40ರಿಂದ 50 ವರ್ಷಗಳ ಕಾಲ ಸಾವಿರಾರು ನಾಟಕಗಳನ್ನು ಮಾಡಿದ ಈ ನಾಡಿನ ಬಹು ದೊಡ್ಡ ಕಲಾವಿದೆ, ವೃತ್ತಿರಂಗಭೂಮಿ ಕಲಾವಿದೆಯಾದ ನಾಗರತ್ನಮ್ಮ ಜಮಖಂಡಿ ಅವರ ಮನೆಯಲ್ಲಿದ್ದೇನೆ. ಬನ್ನಿ, ನಾಗರತ್ನಮ್ಮ ಜಮಖಂಡಿ ಅವರ ಬಾಯಲ್ಲಿ ಕೇಳೋಣ ಈ ಹಂಸನೂರಿನ ವಿಶೇಷತೆ ಬಗ್ಗೆ, ಜೊತೆಗೆ ಅವರ ನಾಟಕದ ಒಂದಿಷ್ಟು ಅನುಭವಗಳನ್ನು ಕೇಳೋಣ. ಮೇಡಮ್, ಈಗ ಏನು ಹಂಸನೂರಿನ ಕಲಾವಿದರ ವಿಶೇಷತೆ? ಯಾಕೆ ಇಷ್ಟೊಂದು ಕಲಾವಿದರು, ವೃತ್ತಿರಂಗ ಕಲಾವಿದರು ಹಂಸನೂರಲ್ಲಿದ್ದಾರೆ?
ವಿಶೇಷತೆ ಏನಂದ್ರೆ ಸರ್, ಇಲ್ಲಿ ಇವರು ಬಾದಾಮಿ ಚಾಲುಕ್ಯರ ಆಸ್ಥಾನದಿದ್ದನು ರಾಜನರ್ತಕಿಯರಾಗಿ ನರ್ತನೆ ಮಾಡಿದಂಥ ಕಲಾವಿದರಿಲ್ಲಿ. ಆವಾಗ ಎಲ್ಲ ಹಿಂದಿನ ಕಾಲದಾಗ ಚಾಲುಕ್ಯರ ಆಳ್ವಿಕೆಯಲ್ಲಿ ನರ್ತನೆ ಮಾಡಿ ಹೌಸ್ನೂರಲ್ಲೇ ನೆಲೆ ನಿಂತ ಕಲಾವಿದರಿಲ್ಲಿ. ಈಗ ಒಂದು ಸಾವಿರಾರು ವರ್ಷಗಳ ಹಿಂದಿನಿಂದನೂ ಕಲೆ ಪ್ರದರ್ಶನ ಮಾಡಿದಂಥ ಬಂದವರು ಇವರು. ವೃತ್ತಿ ರಂಗಭೂಮಿ ಕಲಾವಿದರಾಗಿ ಕರ್ನಾಟಕದಾದ್ಯಂತ ಮತ್ತು ಬೇರೆ ಬೇರೆ ರಾಜ್ಯದಲ್ಲಿ ಹೋಗಿ ಪ್ರದರ್ಶನ ಮಾಡಿದಂಥ ಕಲಾವಿದರು ಇಲ್ಲೇ ಅದಾರ.
ರಾಜ್ಯದಲ್ಲಿ ಆರಂಭದಲ್ಲಿ ಬೇರೆ ಕಡೆ ವೃತ್ತಿ ಕಲಾವಿದರು ಇರಲಿಲ್ಲ, ಹಂಸನೂರಲ್ಲೇ ಇದ್ದಿದ್ದು.
ಹೌದು ಸರ್, ಮೊದಲ ಮೂಲಭೂತವಾಗಿ ರಂಗಭೂಮಿಯಲ್ಲಿ ಕಲಾವಿದರಾಗಿ ಹುಟ್ಟಿದ್ದು ಹೌಸ್ನೂರಲ್ಲೇ ಸರ್. ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ಪ್ರದರ್ಶನ ಮಾಡಿದಂಥ ಉದಾಹರಣೆಗಳಿದೆ. ಮೊದಲಿಂದನೂ ನಮ್ಮ ಅಜ್ಜಿಯರು ಅವರೇ ಸಂಗೀತ ಮಾಡ್ಕೊತ ಕಲಾವಿದರಾಗಿ, ಆಮೇಲೆ ಕುರುಕ್ಷೇತ್ರ, ಅಕ್ಷಂಬರ, ಹೇಮರೆಡ್ಡಿ ಮಲ್ಲಮ್ಮ ಇವೆಲ್ಲ ನಾಟಕಗಳನ್ನು ಮಾಡ್ಕೊತ ಬಂದಿದ್ದಾರೆ ಸರ್. ಬೇರೆ ರಾಜ್ಯದಲ್ಲಿಯೂ ಹೋಗಿ ಪ್ರದರ್ಶನ ಮಾಡಿದ್ದಾರೆ.
ಅವತ್ತಿನ ಪರಂಪರೆ ಇವತ್ತಿನವರೆಗೂ ಮುಂದುವರ್ಕೊಂಡು ಬರ್ತಾ ಇದೆ.
ಇವತ್ತಿನವರೆಗೂ ಹುಟ್ಕೊಂಡು ಬಂದಿದೆ ಸರ. ಈ ಮುಂದಿನ ಪೀಳಿಗೆಗೂ ಕಲಾವಿದರು ಇಲ್ಲೇ ಮಾಡ್ತಾ ಇದ್ದಾರೆ. ಈಗ ಮೊದಲು ಅವರು ಭಾಳ ಕಷ್ಟಪಟ್ಟಲ್ಲೇ ಈಗ ಸೌಕರ್ಯಗಳು ಜಾಸ್ತಿ ಅದಾವೆ ಸರ್. ಎಲ್ಲ ಕಡೆ ಹೋಗಿ ಪ್ರದರ್ಶನ ಮಾಡೋಕೆ ಅವರಿಗೆ ಕಾರಿನ ಸೌಕರ್ಯ ಅದ. ನಾವೆಲ್ಲ ಅವಾಗೆಲ್ಲ ಬ್ಯಾಗ್ಗಳನ್ನ ತಲೆ ಮೇಲೆ ಇಟ್ಕೊಂಡು 4-4 ಕಿಲೋಮೀಟ್ರ್, 5 ಕಿಲೋಮೀಟ್ರ್ ಎಲ್ಲ ನಡ್ಕೊತ ಅಡ್ಡಾಡೀವಿ ಸರ್. ಹಳ್ಳಿ ಒಳಗೆ ಬಸ್ ಇರ್ಲಾರ್ದಕ್ಕೆ ವಸ್ತಿ ಬಿದ್ದು ಒಂದು 2-3 ತಾಲೀಮು ಕೊಟ್ಟು ಅವಾಗ ಹೋಗಿ ಅವ್ರವ್ರ ಊರಿಗೆ ಹೋಗಿ ಅಲ್ಲಿ ಪ್ರಾಕ್ಟೀಸ್ ಮಾಡಿ ನಾವು ಆ ಊರಲ್ಲಿ ಇದ್ದು ನಾಟಕವನ್ನು ಮುಗಿಸಿ ಬರುತ್ತಿದ್ವಿ. ಈಗೇನಿಲ್ಲ ಸರ, ಈಗ ಸ್ಟೇಜ್ ಟೈಮ್ಗೆ ಹೋಗೋದು, 10 ಗಂಟೆಗೆ ಹೋಗೋದು, ಮತ್ತು ಬೆಳಗ್ಗಿನ ಹೊತ್ಲನ 8-9 ಕಾರ್ ತೊಗೊಂಡು ಮನ್ಯಾಗ ಇರ್ತಾರೆ ಈಗೆಲ್ಲ ಹೆಣ್ಮಕ್ಳು. ಅವಾಗ ಭಾಳ ಕಷ್ಟ ಇತ್ತು ಸರ್.
ಈಗ ಹಂಸನೂರಲ್ಲಿ ಮೊದಲು ಎಷ್ಟು ಜನ ಕಲಾವಿದರಿದ್ದರು, ಈಗ ಎಷ್ಟು ಜನ ಇದ್ದಾರೆ?
ಮೊದಲೂ ಒಂದು 40, 45, 50 ಹೆಣ್ಮಕ್ಳಿದ್ರು ಸರ್.
ಇದ್ದರು, ಓಕೆ.
ಇದ್ದರು ಸರ್. ಈಗನೂ ಅಷ್ಟು ಒಂದು 50-60 ಜನ ಮೇಲೆ ಅದಾರ ಸರ್ ಹೆಣ್ಮಕ್ಳು ಕಲಾವಿದರು. ಅಂದ್ರೆ ಈಗ ಅವಾಗ ಕಲೆಯನ್ನು ಹೆಸರು ಇಡ್ತಿದ್ದಿಲ್ಲ ಸರ್, ಗೌರವ ಕೊಡ್ತಿದ್ರು ಕಲೆಗೆ.
ಹ್ಞೂ
ದೊಡ್ಡ ಇಂಜಿನಿಯರ್ ಅಂತಿದ್ದಿಲ್ಲ, ಸಣ್ಣ ಇಂಜಿನಿಯರ್ ಅಂತಿದ್ದಿಲ್ಲ. ಅವರಿಗೆ ಕಲಾ ಅವರಿಗೆ ಪ್ರದರ್ಶನ ಮಾಡುವಾಗ ಚಂದ ಮಾಡಬೇಕು, ಆಮೇಲೆ ಮಾತು ಕರೆಕ್ಟಾಗಿ ಬಾಯ್ಪೆಟ್ಟು ಹೇಳಬೇಕು, ಹಾಡ್ಕಿ ಇರಬೇಕು, ಬಾಯಿ ಸ್ವಚ್ಛತೆ ಇಡಬೇಕು, ಸ್ಪಷ್ಟವಾಗಿ ಮಾತುಗಳನ್ನು ನುಡಿಸ್ಬೇಕು ಅಂತ ಕೇಳ್ತಿದ್ರು.
ಹ್ಞೂ
ಈಗಿಲ್ಲ, ಅವರು ಒಟ್ಟು ಸ್ಟೇಜ್ ಮೇಲೆ ಬಂದು ಅವ್ರಿಗೆ ಸೂಟೇಬಲ್ ಆದ್ರೆ ಮುಗಿದು ಹೋತು.
ಹ್ಞೂ ಹ್ಞೂ ಹ್ಞೂ
ಈಗ ಕಲೆಕ ನನ್ನ ಅನಿಸಿದ ಮಟ್ಟಿಗೆ ಕಲಾವಿದರು ಮಾಡುವಂಥವ್ರು ಈಗ ಇದಿಲ್ಲ, ಆಯ್ಕೆ ಮಾಡ್ಕೊಳೋದಿಲ್ಲ ಅಂತ ನನ್ನ ಅಭಿಪ್ರಾಯ ಸರ್.
ಹ್ಞೂ. ಮೊದಲೆಲ್ಲ ನಿಜವಾದ ಕಲಾವಿದೆಯರು ಅವರಿಗೆ ಅಭಿನಯ ಬರ್ತಿರಬೇಕು, ಹಾಡು.
ಕಲಾವಿದರನ್ನ ಅಭಿನಯ ಬರ್ತಿರಬೇಕು, ಅವ್ರು ಸ್ಪಷ್ಟವಾಗಿ ಮಾತು ಸ್ವಚ್ಛವಾಗಿ ಮಾತಾಡ್ತಿರ್ಬೇಕು, ಅವ್ರ ಹಾಡ್ಕಿ ಇರಬೇಕು. ಅವರು ಪ್ರಾಕ್ಟೀಸ್ ಮಾಡಿದ ನಂತರ ಮಾತಿಷ್ಟು ಅವ್ರಿಗೆ ಒಪ್ಪಿಸಿದ ನಂತರ ನಾಟಕ, ಇಲ್ಲಿಕಂದ್ರೆ ಅವತ್ತು ಸ್ಟಾಪ್ ಮಾಡಿಬಿಡೋದು ಸರ್.
ಹ್ಞೂ
ಇಲ್ಲಮ್ಮ ನಾಟಕ ನೀವು ಮಾತು ಕಲೀರಿ, ನಾವು ಪ್ರಾಕ್ಟೀಸ್ ಮಾಡೋಣ, ಬೇಟೆಕೆ ಮಾಡಿಂದ ಮುಂದೆ ನಾಟಕ ಸ್ಟಾರ್ಟ್ ಮಾಡೋಣ ಅಂತಿದ್ರು ಸರ್. ಈಗೇನಿಲ್ಲ, ಪ್ರಾಕ್ಟೀಸ್ ಸತ್ಯಕ್ಕೆ ತೊಗೊಳೋದಿಲ್ಲ ಸರ್, ಅಲ್ಲೇ ಸ್ಟೇಜ್ ಮೇಲೆನೇ ಈಗೆಲ್ಲ. 4-5 ಕೊಡ್ತಿದ್ರು ಸರ. ನಾವು 2 ತಾಲೀಮು, 1 ತಾಲೀಮು ಈಗ ಹೋಗಿ ಪ್ರಾಕ್ಟೀಸ್ ಮಾಡಿ ರಿಕಾರ್ಡು ಹಾಡ್ಕಿ ಅವ್ರಿಗೆ ಕೊಟ್ಟು, ನಾವೇನು ಮತ್ತು ಸಂಗೀತ ಕಲ್ತವ್ರಲ್ಲ, ನಮ್ಮದು ಸೋದರತ್ತೆಯವರಿಂದನ ಬಂದಂಥ ನಮಗೆ ಪ್ರೇರಣೆ ಸರ್. ಅದು ಶಾಂತ ಜಮಖಂಡಿ ಅಂತೇಳಿ ನಮ್ಮ ಸೋದರತ್ತೆ ಮಗಳು, ನಮಗೂ ಅತ್ತೆ ಮಗಳು ಆಗ್ಬೇಕು ಸರ.
ಅವ್ರ ಹೆಸರು ಹ್ಞೂ
ಅವರಿಂದ ಬಂದಂಥ ಪ್ರೇರಣೆ ನಮಗೆ ತಾಯಿ ಆಗಲಿ ಗುರು ಆಗಲಿ ನಮ್ಗೆ ಎಲ್ಲ ನಮಗೆ ಮಾಸ್ತರ್ ಅನ್ಬೇಕಾದ್ರೆ ನಮ್ಮ ಅಕ್ಕಾಗ ನಾವು ಹೇಳ್ಬೇಕು ಎಲ್ಲ ಅದನ್ನು.
ಹ್ಞೂ ಹ್ಞೂ ಹ್ಞೂ. ಅವರಿಂದ ನೀವು ಕಲ್ತಿದ್ದು.
ಅವರಿಂದನ ನಾನು ಈಗ ಪಿರಡಿ ಬಂದಿದ್ದು ಸರ್.
ಎಷ್ಟನೇ ವರ್ಷಕ್ಕೆ ನೀವು ಇದನ್ನ?
ನಾನು 11 ವರ್ಷದಾಗಿದ್ದೇನೆ ಸರ್.
11 ವರ್ಷಕ್ಕೆ.
11 ವರ್ಷದಾಗಿದ್ದಾಗನ ಈಗ ಹೆಂಗಾತು ನಾಟಕದಾಗ ಮಧುಮತಿ ಪಾಠ ಮಾಡಿದ್ನಿ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು 4-8 ಮಾತಿದ್ದು ಸರ.
ಹ್ಞೂ
ಇಲ್ಲ ಎಲ್ಲ ಬಾಯ್ಸ್ ಟ್ರಿಪ್ ಮಾಡಿದ್ರು ಸರ್. ಲೇಡೀಸು ಬಾಯ್ಸನ್ನು ಇವರೇ ಮಾಡಿ ಒಂದು ಕಂಪ್ನಿ ಮಾಡಿಕೊಂಡು ನಾಟಕ ಪ್ರದರ್ಶನ ಮಾಡ್ತಿದ್ದರು ಹಿರಿಯ ಕಲಾವಿದರು.
ಹ್ಞೂ
ರೇಣುಕಾ ಗುರ್ಲು, ಶಾಂತಾ ಜಮಖಂಡಿ, ಶಾರದಾ ಕಮಲ್, ತಾರಾ ಚಿಂತಾಕಲ್ಲ, ಇವರೆಲ್ಲ ಹಿರಿಯ ಕಲಾವಿದರು. ಸುಧಾ ಚಿಂತಾಕಲ್ಲ, ಈಗ ಆಶಾ ಅವ್ರು ಅದಾರಲ್ರಿ, ಅವ್ರ ತಾಯಿಯರು, ಅವರೆಲ್ಲ ಒಂದು ಕಟ್ಟಿದಾಗ ಅದ್ರಾಗ ಒಂದು ಕಲೀಲಿ ಹುಡುಗಿ ಅಂತೇಳಿ ನನಗೊಂದು ಪಾತ್ರ ಕೊಟ್ಟಿದ್ರು ಅವಾಗ ಅತ್ತೆಯವರು ಮಾಡಿದಾಗ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿಂದ ನಾನು ಸ್ಟಾರ್ಟ್ ಆಯ್ತು ಸರ್. 10 ವರ್ಷದಕ್ಕಿದ್ದೆ ನಾನು ಅವಾಗ.
ಅವಾಗ ಸ್ಕೂಲ್ಗೆ ಹೋಗ್ತಿದ್ರಿ?
ಸ್ಕೂಲ್ ಅನ್ನೋಕ್ಕೇನು ಸರ, ನಮ್ಮದು ಬಡತನ ಪರಿಸ್ಥಿತಿ. ನಮ್ಮ ತಂದೆಯವರು ಟೇಲರ್, ನಮ್ಮ ತಾಯಿನೂ ಟೇಲರ್.
ಹ್ಞೂ ಹ್ಞೂ ಹ್ಞೂ
ಅಂಥ ಸ್ಥಿತಿ ಒಳಗೆ ನನಗೆ ಕಲಿಯೋಕೆ ಆಗಲಿಲ್ಲ ಸರ. ಒಂದು ಇಲ್ಲೇ ಒಂದು 5ನೇ ಕಲಿತೆ ಇದೇ ಊರಲ್ಲಿ, ಹೌಸ್ನೂರಲ್ಲೇ. 7ನೇ ಕ್ಲಾಸಿನ ತನಕ ಶಾಲೆಗೆ ಹೋದೆನು ಸರ.
ಹ್ಞೂ
ಅದು ಮನ್ಯಾಗ ಬಡತನ ಸ್ಥಿತಿ ಒಳಗೆ ಮನ್ಯಾಗ ಕೆಲಸ ಮಾಡೋದು, ಶಾಲೆಗೆ ಹೋಗೋದು, ಕಲಿಯೋಕ್ಕೂ ಆಗಲಿಲ್ಲ ನನಗೆ. ಈಗ ಹಂಗಾಗಿ ನಮ್ಮ ತಮ್ಮರೆಲ್ಲರೂ ಡಿಗ್ರಿ ಕಲ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ನೀವು ರಂಗಭೂಮಿ?
ಹೌದು ಸರ್, ಬಡತನನ ಒಂದು ಕಾರಣ. ನಮ್ಮ ತಂದೆ ತಾಯಿಯವರು ಟೈಲರಿಂಗಲ್ಲೇ ನಮ್ಮನ್ನು 6 ಮಕ್ಕಳನ್ನ ಸಲುವಿದ್ರು. ನಮ್ಮ ತಂದೆ ತಾಯಿಗೆ ನಾನು ಮೊದಲನೇ ಮಗಳು.
ಹ್ಞೂ
ಆಮೇಲೆ ನಾನು ಕಲ್ಕೊಂತನ 7ನೇ ಶಾಲೆ ಮುಗಿಸಿ ಈ ಫೀಲ್ಡಿಗೆ ಬಂದೆ. ನಮ್ಮ ಅಕ್ಕರ ಜೋಡಿ ನಾಟಕ ಹೋಗೋದು, ಅಲ್ಲಿ ಡ್ಯಾನ್ಸ್ ಮಾಡೋದು, ಅವರು ಹೇಳಿದಂಥ ಯಾವಾರ ಒಂದು ಸಣ್ಣ ಪುಟ್ಟ ಪಾತ್ರಗಳನ್ನ ಕೊಟ್ಟರು ಮಾಡೋದು, ಸತ್ಯ ಇಲ್ಲದ ಕೈ ಎತ್ತಿ ಹೇಳ ಆಶನ್ ಪಾಲ್ಟು ಮಗಳ ಪಾಲ್ಟು ಹಿಂಗೆ ಮಾಡ್ಕೊತನ ನಾನು ಈ ಕಲೆ ವೃತ್ತಿಗೆ ಬಂದೆ ಸರ್.
ಹ್ಞೂ ಹ್ಞೂ ಅಂದಾಜು ಎಷ್ಟು ನಾಟಕಗಳನ್ನು ಮಾಡಿದ್ದೀರಾ ಇಲ್ಲಿ ತನಕ?
ಅಂದಾಜು ಭಾಳ ನಾಟಕಗಳಾಗ್ಯಾವ ಸರ್.
ಓಕೆ.
ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು 300-400 ಮಾಡ್ತಿದ್ದೆ ಸರ್ ನಾನು.
ಹ್ಞೂ
30 ನಾಟಕ ಅಂತಲೂ ತಿಂಗಳದಾಗ ಒಂದು ದಿನ ಖಾಲಿ ಇದ್ರೂ 29, 28 ಅಂತಲೂ ಮಾಡಿದ್ದೀನಿ ಸರ್ ನಾನು.
ಬಟ್ ಬೇಡಿಕೆಯ ಬಿಡುವಿಲ್ಲದ ನಟಿಯರಲ್ಲಿ ನೀವು ಒಬ್ಬರು ಆಗಿದ್ರಿ ಅಂದರೆ ಸಂಸ್ಥೆ ಇರೋದು.
ಬೇಡಿಕೆ ಇತ್ತು ಬಾ ಬಾ ಹಾಂ ದುಡ್ದೇನಿ ಸರ್, ದುಡ್ದೀನಿ ಸರ್.
ಓಕೆ,
ಅದನ್ನು ನಾ ಹೆಮ್ಮೆಯಿಂದನೂ ಹೇಳ್ಕೊತೀನಿ.
Very nice. Okay, ನೀವು ಅವಾಗಾದರೂ ಅಮೇಚೂರು ಹಳ್ಳಿಗಳಲ್ಲಿ ರೈತಾಪಿ ಜನ ಏನು ಮಾಡ್ತಾರೆ ಆ ನಾಟಕಗಳಿಗೆ ಹೋಗ್ತಾ ಇದ್ರಿ?
ಹೌದು ಸರ್, ಅದೇ ನಾಟಕದ ಆ ಹವ್ಯಾಸಿ ನಾಟಕಗಳನ್ನ ಈಗ ಊರೂರಿಗೆ ಹೋಗಿ ನಾವೇನು ಪ್ರದರ್ಶನ ಮಾಡಿ ಬರ್ತೀವಿ ಸರ, ಅದೇ ನಾಟಕನ ಜಾಸ್ತಿ ಮಾಡೇನಿ ನನಗೆ.
ಹ್ಞೂ
ಆದ್ರೆ ಈ ರಂಗಭೂಮಿ ಕಲಾವಿದೊಳಗೆ ವೃತ್ತಿ ರಂಗ ಕಂಪ್ನಿ ಒಳಗೆ ಮಾಡಿದ್ದು ಕಮ್ಮಿ ಸರ್.
ಹ್ಞೂ
ಒಂದು ಕಂಪ್ನಿ ಒಳಗೆ ಒಂದು 2 ತಿಂಗಳಷ್ಟು ಮಾಡಿದ್ದೀನಿ ಸರ್.
ಯಾವ ಕಂಪನಿ ಒಳಗಡೆ?
ಅದು ತಪ್ಪಡುಗುಂಡೇಶ್ವರ ಅಂತೇಳಿ ಶಿವಲಿಂಗೇಶ್ವರ ನಾಟ್ಯ ಸಂಘ ಸರ್, ಮಾದನಿಪ್ಪರದ.
ಹ್ಞೂ ಹ್ಞೂ
ಅಲ್ಲಿ ಒಂದು 2 ತಿಂಗಳಷ್ಟು ಮಾಡಿದ್ದೀನಿ ರೀ. ಕಲೀಲಿಕ್ಕೆ ಕಳಿಸಿದ್ರು ನಮ್ಮ ತಂದೆಯವರಲ್ಲಿ.
ಹ್ಞೂ ಹ್ಞೂ
ಫಸ್ಟಿಗೆ ನನಗೆ ಅಲ್ಲಿ ಕಲೀಲಿಕ್ಕೆ ಹೋದಂಥದ್ದು ಅದೇ ಸರ್, ಅತ್ತೆಯವರಿಂದ.
ಹ್ಞೂ ಬಟ್ ನಿಮಗೆ ವೃತ್ತಿ ರಂಗಭೂಮಿ ಅಷ್ಟು ಒಗ್ಲಿಲ್ಲ ಆ ಕಂಪನಿ ನಾಟಕಗಳು?
ಅಂದರೆ ನಾವು ಅಲ್ಲಿ ಹೋಗಿದ್ನಿ ಅಂದ್ರೆ ಸರ, ಇಲ್ಲಿ ನಮ್ಮ ಕುಟುಂಬವನ್ನು ನಾನು ಸಂರಕ್ಷಣೆ ಮಾಡೋಕ್ಕಾಗಿರಲಿಲ್ಲ.
ಓಕೆ. ಹಾಂ ಹ್ಞೂ
ತಂದೆ ತಾಯಿನ ಟೈಲರಿಂಗ್ ಮಾಡ್ತಿದ್ರು, ತಮ್ಮವ್ರು ಓದೋರಿದ್ದರು. ನನ್ನ ಹಿಂದೆ 6 ಮಂದಿ ಸರ, 6 ಮಂದಿನ ಶಿಕ್ಷಣ ಕೊಡಿಸಿದ್ವಿ.
ಹ್ಞೂ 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 ಹ್ಞೂ
ಒಬ್ಬ ತಂಗಿ ಕಲಾವಿದರಾಗಿ ಅವರು ಪ್ರದರ್ಶನ ಮಾಡ್ತಾರೆ, ಅವರು ಅಷ್ಟು ಕಲೀಲಿಲ್ಲ.
ಹ್ಞೂ
ಉಳ್ಕಿದವ್ರು ನಾವು ತಮ್ಮಾರೆಲ್ಲರೂ ಕಲ್ತಿದ್ದಾರೆ, ತಂಗಿಯರು ಕಲ್ತಿದ್ದಾರೆ ಸರ್.
ಎಲ್ಲ ನಿಮ್ಮ ಅಭಿನಯ ನಾಟಕ ವೃತ್ತಿ ಮಾಡ್ಕೋತಾನೆ ಅವ್ರನ್ನೆಲ್ಲ ಬೆಳೆಸಿದ್ದು, ಅವ್ರನ್ನೆಲ್ಲ ಕಲಿಸಿದ್ದು.
ಮಾಡ್ಕೊತ ಕಲ್ತಿದ್ದೇನೆ ಸರ್.
ಓಕೆ.
ತಮ್ಮ ಒಬ್ಬ ಇಂಡಿಯನ್ ಆರ್ಮಿ ಅದಾನ ಸರ, ತಂಗಿ ಒಬ್ಬ ಡಿಪ್ಲೊಮಾ ನರ್ಸಿಂಗ್ GNM ಆಗಿದೆ ಸರ, ಒಬ್ಬ ತಮ್ಮ ಡಿಪ್ಲೊಮಾ GN nursing ಅಮ್ಮ, ಆಮೇಲೆ ಹೊಳ್ಳಿ ಕುಮಾರೇಶ್ವರ ಸ್ಟಾಪ್ ಅದಾನ ಸರ.
ಓ, ವೆರಿ ನೈಸ್. ಹಾಂ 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 ಹ್ಞೂ
ತಂಗಿನೂ ಕಲಾವಿದರು ಅದಾರ. ಒಬ್ಬ ನಮ್ಮ ತಮ್ಮ ತೀರ್ಕೊಂಡಾನ ಸರ್ ನನ್ನ ಹಿಂದ್ಲವ.
ಹ್ಞೂ ಹ್ಞೂ ಎಲ್ಲೆಲ್ಲಿ ನಾಟಕಗಳನ್ನು ಮಾಡಿದ್ದೀರಿ? ಯಾವ್ಯಾವ ಊರಿಗೆ ಹೋಗ್ತಾ ಇದ್ದೀರಿ?
ಮತ್ತೂ ಸಾಕಷ್ಟು ನಾಟಕಗಳಿಗೆ ಒಂದೊಂದು ಊರಿಗೆ 10-10 ವರ್ಷ, 14 ವರ್ಷ, 15 ವರ್ಷ ತನಕ ಹೋಗಿದ್ದೀನಿ ಸರ್.
ಹ್ಞೂ
ಆಮೇಲೆ ಹೊಳ್ಳಿ ಗೋವಾ ರಾಜ್ಯಕ್ಕೆ ಹೋಗೀನಿ ಸರ. ಆಮೇಲೆ ಇದಕ್ಕೆ ಮಹಾರಾಷ್ಟ್ರಕ್ಕೆ ಹೋಗಿದ್ದೀನಿ ಸರ. ಇದೆಲ್ಲ
ಮಹಾರಾಷ್ಟ್ರ ಬೇರೆ ರಾಜ್ಯಕ್ಕೆ ಹೋದಾಗೂ ನೀವು ಕನ್ನಡ ನಾಟಕಗಳನ್ನೇ ಮಾಡ್ತಿದ್ರಿ?
ಕನ್ನಡ ನಾಟಕಗಳು ಮಾಡೋದು ಸರ್.
ಅಲ್ಲಿ ಕನ್ನಡ ಸಂಘದವ್ರು ಕರೆಸ್ತಿದ್ರ ಅಥವಾ?
ಹಾಂ, ಹೌದು ಸರ್. ಹಾಂ ಸರ್.
ಹಾಂ ಹಾಂ
ಇವೆಲ್ಲ ಇದು ಅಕ್ಕಲಕೋಟ, ಆಳಂದ, ಮಾದನಿಪುರ್ಗ, ಆಮೇಲೆ ರಾವೂರು, ಕುಂಚನೂರು, ಇವೆಲ್ಲ ಆ ಕಡೆ ಎಲ್ಲ ನಾವು ಮಹಾರಾಷ್ಟ್ರದಾಗ ಭಾಳ ಮಾಡೇವಿ ಸರ್.
ಹ್ಞೂ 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 ಅಲ್ಲಿನ ನಾಟಕ ಕನ್ನಡದವರು ಇಲ್ಲಿ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ರು?
ಹಾಂ, ಬುಕ್ ಮಾಡಿ ಕರ್ಕೊಂಡು ಹೋಗ್ತಾರೆ ಸರ್.
ಹೋಗ್ತಿದ್ರು. ಓಕೆ,
ಹೋಗ್ತಿದ್ರು ಸರ್. ಈಗ ಒಂದು 8 ವರ್ಷ ಆಯ್ತು ಸರ್ ನನಗೆ 2 ಕಿಡ್ನಿ ಸ್ಟೋನಿನ ಆಪ್ರೇಷನ್ ಅದಾವು. ಇವಾಗ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಸರ್, ಹೋಗೋದು ಬಿಟ್ಟಿನಿ ಸರ್.
ಕಡಿಮೆ ಆಗಿದೆ. ಹ್ಞೂ ಹ್ಞೂ
ಈಗ 8 ವರ್ಷ ಆಯ್ತು ಸರ್ ಹೋಗೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಮತ್ತು 3 ಮಕ್ಕಳನ್ನು ಶಾಲೆ ಕಲಿಸಿದ್ವಿ ಸರ್.
ಅವ್ರ್ಯಾರು ರಂಗಭೂಮಿಗೆ ಹಾಕಿಲ್ಲ?
ಇಲ್ಲ ಸರ್, 3 ಮಂದಿ ಗಂಡು ಮಕ್ಕಳು.
ಹಾಂ.
ಒಬ್ಬ BA ಕಲ್ತಿದ್ದಾನೆ, ಒಬ್ಬ ಸೆಕೆಂಡ್ ಇಯರ್ ಮುಗಿಸಿ ಗಾಡಿ ಹೊಡಿತಾನೆ ಸರ್, ಒಬ್ಬ BMS ಮಾಡಕತ್ತಿದ್ದಾನೆ.
ನೀವು ನೆನಪು ಮಾಡ್ಕೊಳ್ಳೋದಾದ್ರೆ ಯಾವ್ಯಾವ ನಾಟಕಗಳನ್ನು, ಪ್ರಮುಖ ನಾಟಕಗಳನ್ನು ಮಾಡ್ತಿದ್ರಿ? ಹೆಚ್ಚಾನು ಮಾಡಿದ್ದೆ ಹೇಗೆ, ಯಾವ ನಾಟಕ?
ಹಾಂ, ಆದರ್ಶ ಪ್ರೇಮ, ಆಮೇಲೆ ಅಣ್ಣ ತಂಗಿ, ಪ್ರಾಣ ಹೋದರೂ ಮಾಡಬೇಕು, ಆಶಾಲತಾ, ಕವಿಮೆಚ್ಚಿದ ಕನ್ಯೆ, ಭಾಳ ನಾಟಕಗಳದಾವ ಸರ್.
ಹ್ಞೂ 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 ಭಾಳ ನಾಟಕಗಳನ್ನು.
ಸಾಕಷ್ಟು ನಾಟಕಗಳದಾವ ಸರ್. ಆದರ್ಶ ಪ್ರೇಮ, ಚಿನ್ನದ ಗೊಂಬೆ, ಹಸಿರು ಬಳೆ, ಕಲಿತ ಕಳ್ಳ, ನೀನು ಸೌಕರನಾಗು, ಅಣ್ಣ ತಂಗಿ,
ಆಗಿನ ನೀವು ಆರಂಭದಲ್ಲಿ ನೋಡಿದಂಥ ವೃತ್ತಿ ರಂಗಭೂಮಿಗೂ ಈಗಕ್ಕೂ ಏನು ವ್ಯತ್ಯಾಸ ಅನಿಸುತ್ತೆ ಭಾಳ?
ಭಾಳ ವ್ಯತ್ಯಾಸ ಇತ್ತು ಸರ್. ಆವಾಗ ಸೌಕರ್ಯಗಳು ಇದ್ದಿದ್ದಿಲ್ಲ ನಮಗೆ. ಈಗ ಸೌಕರ್ಯಗಳು ಜಾಸ್ತಿ ಐತಿ, ಕಲಾವಿದರ ಬೆಲೆ ಇಲ್ಲ.
ಏನು ತೊಂದರೆಗಳು ಏನು ಇರ್ತಿತ್ತು ಅವಾಗ ನಿಮಗೆ?
ಆವಾಗ ತೊಂದರೆಗಳಂದ್ರೆ ನಾವು ಹೋಗೋದು ಇದು ಗಾಡಿಗಳು ಕಷ್ಟ ಆಗ್ತಿತ್ತು.
ಹ್ಞೂ ಹ್ಞೂ
ಅಂದ್ರೆ ಬಸ್ ಎಷ್ಟೊತ್ತಿದ್ರು ನಾವು ಬ್ಯಾಗ್ ತೊಗೊಂಡು ಬಸ್ ಸ್ಟ್ಯಾಂಡಿಗೆ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ನಡ್ಕೊತ ಹೋಗಿ ಆ ಊರಾಗ ಇಳಿದ್ರು ನಮ್ಮನ್ನ ಯಾರೂ ಜಲ್ದಿ ಕರ್ಕೊಂಡು ಹೋಗ್ತಿದ್ದಿಲ್ಲ. ನಡ್ಕೊಂತ ಬ್ಯಾಗ್ ತೊಗೊಂಡು ಹೋಗಿನ ನಾವು ಆ ಊರಿಗೆ ತಲುಪಬೇಕಾಗಿತ್ತು ಸರ್.
ಹ್ಞೂ
ರಾತ್ರಿ ನೈಟ್ ಇದ್ರೂ ಬಸ್ಸಿಗಲೇ ಹೋಗ್ಬೇಕಾಗತ್ತಲ್ಲ, ಎಲ್ಲಿಕಂದ್ರೆ ಯಾವ ಒಂದು ಬೈಕ್ ಬಂತಂದ್ರೆ ಅದ್ರ ಮೇಲೆ ಕರ್ಕೊಂಡು ಹೋಗ್ಬೇಕು ಹೆಣ್ಮಕ್ಳನ್ನ.
ಹ್ಞೂ ಹ್ಞೂ
ಈಗ ಹಂಗಿಲ್ಲ ಸರ್, ಮನೆಗೊಂದು ಕಾರ್ ಮಾಡ್ಕೊಂಡಿದ್ದಾರೆ, ಕಾರ್ ತೊಗೊಂಡು ಹೋಗಿ ಅಲ್ಲೇ ಸ್ಟೇಜ್ ಮುಂದೆ ಇಳಿದು ಅದು ಯಾರು ಊಟಕ್ಕೆ, ಅದು ಊಟಕ್ಕೆ ಸಹಿತವಾಗಿ ಇವರೇ ಕಟ್ಕೊಂಡು ಹೋಗ್ತಾರೆ ಸರ್ ಈಗಿನ ಹೌದು, ಊಟಕ್ಕೆ ನೀರು, ಚಾಪಿ, ಆಮೇಲೆ ಪ್ಯಾನು, ಇಷ್ಟು ಸೌಕರ್ಯಗಳನ್ನ ಅವರೇ ತೊಗೊಂಡೋಗಿ ಪೇಮೆಂಟ್ ಅಷ್ಟೇ ದೊಡ್ಡದನ್ನೋದು ಸರ್.
ಈಗ ಹಾಂ
ಆವಾಗ ಗೌರವ ಇತ್ತು, ಬಾಂಧವ್ಯ. ಅವು ನಾವು ಈಗ ನಟಿಯರು ಅವ್ರು ಹೋದ್ವಿ ಅಂದ್ರೆ ಸರ ನಮಗೆ ಬೆಲೆ ಕೊಡ್ತಿದ್ರು.
ಹ್ಞೂ
ನಮ್ಮ ತಂಗಿನೋ ಮಗಳು ಅಕ್ಕನ ಥರ ಭಾಳ ಗೌರವ ಇರ್ತಿತ್ತು ಅವಾಗ.
ಹ್ಞೂ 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 ಹ್ಞೂ
ಈಗ ಗೌರವ ಇಲ್ಲ, ಪೇಮೆಂಟ್ ಜಾಸ್ತಿ ಐತಿ. ಆಗ ಪೇಮೆಂಟ್ ಕಮ್ಮಿ ಇತ್ತು, ಗೌರವ ಜಾಸ್ತಿ ಇತ್ತು. ಕಲಾವಿದರಂದ್ರೆ ಒಂದು ತಮ್ಮ ಮನೆ ಹೆಣ್ಮಗಳ ಥರ ನಮ್ಮನ್ನು ನೋಡ್ಕೊತಿದ್ರು ಅವ್ರು.
ನೋಡ್ತಾ ಇದ್ದರು.
ನೋಡ್ತಾಯಿದ್ರು. ಅಷ್ಟೊಂದು ಏನು ನಮಗೆ ಅಶ್ಲೀಲ ಮಾತಾಡ್ತಿದ್ದಿಲ್ಲ. ಆವಾಗಿನ ಗೌರವನ ಬೇರೆ ಇತ್ತು ಸರ್. ಈಗ ಗೌರವ ಇಲ್ಲ, ಕಲಾವಿದರು ಬೆಲೆ ಕೊಡೋದಿಲ್ಲ. ಆದ್ರೆ ಈಗ TV ಮಾಧ್ಯಮದೊಳಗೆ ಅದೆಲ್ಲ ನೋಡ್ತಾರಂದ್ರೂ ಬೆಲೆ ಕಮ್ಮಿ ಐತಿ, ಕೊಡೋಂಗಿಲ್ಲ.
ಹ್ಞೂ
ನಾನು ಅದನ್ನು ಮುಂದಿನ ಪೀಳಿಗೆಗೆ ಹೇಳ್ಕೊಳ್ಳೋದಿಷ್ಟ. ನಾಟಕ ಮಾಡುವಂಥ ನಟಿಯರನ್ನ ಗೌರವಿಸ್ರಿ, ಅವರಿಗೆ ಗೌರವ ಕೊಡ್ರಿ. ಈ ಮುಂದಿನ ಪೀಳಿಗೆಗೂ ಇದನ್ನು ತಿಳುವಳಿಕೆ ಹೇಳ್ರಿ. ಕಲಾವಿದರಿಂದ ಅವರನ್ನ ಕೀಳು ದೃಷ್ಟಿಯಿಂದ ನೋಡಬೇಡ್ರಿ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಮನೆ ಮೆಟ್ಟಿಲನ್ನು ತುಳಿದು ಬಂದಿರಂದ್ರ ಮೇಲೆ ಮನೆಗೆ ಮಾತನಾಡಿ ನಿಮ್ಮ ಸಮಸ್ಯೆ ಬಗೆಹರಿಸಿಕೊಂಡು ಹೋಗಿ. ನನ್ನಲ್ಲಿರೋದು ಸೊಕ್ಕಲ್ಲ, ಶಕ್ತಿ ಸೂರತನ.
ಹಿಂಗಾಗಿ ಭಾಳ ತೊಂದರೆ ಕಲಾವಿದರಿಗೆ. ಕಲಾವಿದರು ಚೆನ್ನಾಗಿದ್ದಾಗ ಅವರಿಗೆ ಹೆಂಡತಿಯಾಗಿ ಕಲೆ ದೃಷ್ಟಿಯಿಂದ ಚೆನ್ನಾಗಿರಾಕ್ ಬೇಕು, ತೊಡೋದಕ್ಕೆ ಬೇಕು, ಓಡೋದಕ್ಕೆ ಬೇಕು, ಸಂಸಾರ ಮಾಡೋಕೆ ಬೇಕು. ಆಮೇಲೆ ಒಂದು ಇಳಿ ಸ್ಥಾನಕ್ಕೆ ಬಂದಾಗ ಕಲಾವಿದರು ಯಾರಿಗೂ ಬೇಡ.
ಯಾರಿಗೂ ಬೇಡ, ಸೊ.